ಅಲ್ಲಿ ಹೋಗುವಾಗ ಅಲ್ಲಿ ಹೇಳ್ತಾರೆ ಅವರು ಬಸ್ ಚಾರ್ಜ್ ಸಹ ತಗೊಳ್ತಾರೆ ಮತ್ತು ತಗೊಂಡಿದ್ದಾರೆ, ಮತ್ತು ಬೇರೆ ಏನೋ ಎಕ್ಸ್ಟ್ರಾ ನಂಗೆ ಗೊತ್ತಿಲ್ಲ, ಸರಿಯಾಗಿ ನಾನು ನೋಡಲಿಲ್ಲ, ಬಸ್ ಚಾರ್ಜ್ ತೊಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ನಾನು ಸತ್ಯ ಹೇಳ್ತೇನೆ, ನಾವು ಸ್ಟಾರ್ಟಿಂಗ್ ಇಲ್ಲಿಂದ ನಾನು ಉಡುಪಿಯಿಂದ ಹೋದೆ ಗೊತ್ತಾ, ನನಗೆ ಬಸ್ ಚಾರ್ಜ್ ಕೊಡಲಿಲ್ಲ, ಯಾರೂ ಕೊಡಲಿಲ್ಲ. ನಾನು ನನ್ನದೇ ದುಡ್ಡು ಹಾಕೊಂಡು ಹೋದದ್ದು. ಇಲ್ಲಿಂದ ಉಡುಪಿಯಿಂದ ಬೆಂಗಳೂರಿಗೆ ಎಷ್ಟಾಗ್ತದೆ ನೀವೇ ನೋಡಿ. ಅಲ್ಲಿಂದ ನೆಕ್ಸ್ಟ್ ಬೆಂಗಳೂರಿಂದ ನಾವು ಮೈಸೂರಿಗೆ ನಾವು ಎಷ್ಟು ಜನ, ಮೂರು ಜನ ಹುಡುಗಿಯರು ಹೋದದ್ದು. ನಮಗೆ ಬಸ್ ಚಾರ್ಜ್ ಕೊಡಲಿಲ್ಲ. ಅಲ್ಲಿ ಹೋಗಿ ಅಟ್ಲೀಸ್ಟ್ ಒಂದು ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಅವ್ರಿಷ್ಟು ಮಾತಾಡ್ತಾರೆ ಅಂದರೆ ನನಗೆ ಸಹ ಮಾತಾಡಲಿಕ್ಕೆ ರೈಟ್ಸ್ ಉಂಟು, ನಾನು ಮಾತಾಡ್ತೇನೆ, ನಾನು ಮೀಡಿಯಾದೆದುರು ಮುಂದೆ ಮಾತಾಡ್ತೇನೆ. ಒಂದು ಹೆಣ್ಮಕ್ಳನ್ನು ಕರ್ಸ್ಕೊಳ್ತಾರೆ ಅಂದರೆ ಜವಾಬ್ದಾರಿ ಅನ್ನೋದಿರ್ತದೆ ಗೊತ್ತಾ. ಅದು ಮನೆದ ಮಕ್ಕಳೇ ಇರಲಿ ಹೊರಗಡೆದ ಮಕ್ಕಳೇ ಇರಲಿ, ಹೆಣ್ಮಕ್ಳು ಬರ್ತಾರೆ ಅಂದರೆ ಒಂದು ಜವಾಬ್ದಾರಿ ಬೇಕು ಸರ್. ನಾವು ಅಷ್ಟೊಂದು ಲಗೇಜನ್ನೆಲ್ಲ ಹಿಡ್ಕೊಂಡು ಹೋಗಿದ್ದೇವೆ. ಆ ಬಸ್ ಇಳ್ದಾಗ ನನಗೆ ಮೈಸೂರಿಗೆ ನಂಗೆ ಹೋಗಿ ಅಭ್ಯಾಸನೆಲ್ಲ, ನಂಗೆ ಚಿಕ್ಕದಿರೋ ಟೂರ್ಗೆ ಹೋದವಳು. ಅದು ಬಿಟ್ಟರೆ ಮೂವಿ ಯಾವ್ದು ಗೊತ್ತಾ, ಒಂದು ಯಾವುದು ಮೂವಿ ಅದು, ಇದು ಕರಡಿಗುಡ್ಡ ಅಂತೇಳಿ ಮೂವಿ ಮಾಡ್ತೇನೆ, ಅದು ಕೂಡ ಕೊತ್ತಲವಾಡಿ ಅದೇ ಲೊಕೇಶನಲ್ಲಿ ಆಗಿರೋದು. ಆ ಮೂವಿಯಲ್ಲಿ ಪಾಪ ನಮಗೆ ಅವ್ರು ಯಾವುದು ಸ್ಟ್ರೆಸ್ ಕೊಡಲಿಲ್ಲ, ಬಸ್ ಚಾರ್ಜ್ ಕೊಟ್ಟಿದ್ದಾರೆ, ಅವರೇ ಬಸ್ ಕಾರ್ ಮಾಡಿ ನಮ್ಮನ್ನು ಬೆಂಗಳೂರಿಂದ ಕರ್ಕೊಂಡು ಹೋಗಿರೋದು. ಆ ಸೆಟ್ಟಲ್ಲಾಗಲಿ ನಾನು ಇದುವರೆಗೆ ಮಾಡಿರೋ ಯಾವ ಸೆಟ್ಟಲ್ಲೂ ಸರ್, ಸೀರಿಯಸ್ಲಿ ಯಾವ ಸೆಟ್ಟಲ್ಲೂ ಪ್ರಾಬ್ಲಮ್ ಕೊಟ್ಟಿದ್ದೇ ಇಲ್ಲ, ಇವ್ರದ್ದು ಮಾತ್ರ. ಅಲ್ಲಿ ತನಕ ಹುಡ್ಕೊಂಡು ಹೋದ್ರು, ಬಸ್ ಇಳ್ದಿದ್ದೇವೆ, ನಮಗೆ ಬಸ್ ಇಳಿದು ಎಲ್ಲಿ ಹೋಗಬೇಕು ಗೊತ್ತಿಲ್ಲ, ಕಳಿಸ್ತೇವೆ ಅಂದಿದ್ದಾರೆ. ಎಲ್ಲಿದ್ದಾರೆ ಕರ್ಕೊಂಡು ಹೋಗ್ಲಿಕ್ಕೆ? ಎಂಥ ನರ ಮನುಷ್ಯನೂ ಇಲ್ಲ ಅಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ. ನಮಗೆ ಅಲ್ಲಿ ಅಡ್ರೆಸ್ ಗೊತ್ತಿಲ್ಲ, ಎಂತ ಗೊತ್ತಿಲ್ಲ, ಎಲ್ಲಿ ಬಂದು ಇಳ್ದಿದ್ದೇವೆ ಅಂತ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ. ಕಾಲ್ ಮಾಡಿದ್ರೆ ಕರೆಕ್ಟಾಗಿ ಪಿಕ್ ಮಾಡ್ತಾಯಿಲ್ಲ. ಲಾಸ್ಟಿಗೆ ಕೇಳಿ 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 ಅಂತೂ ಇಲ್ಲಿಗೆ ಬರಬೇಕಮ್ಮ ಲೊಕೇಶನಿಗೆ. ಸರ್ ನೀವು ಹೇಳಿದ್ದೀರಿ, ಅಟ್ಲೀಸ್ಟ್ ನೀವು ಅಲ್ಲಿ ತನಕ ಬರಲಿಲ್ಲ ಪಿಕ್ ಮಾಡ್ಲಿಕ್ಕೆ, ಅಟ್ಲೀಸ್ಟ್ ಇಲ್ಲಿಂದಾದರೂ ಪಿಕ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ಬೇಕಲ್ಲ, ಪಿಕ್ ಮಾಡಿ ಕರ್ಕೊಂಡು ಹೋಗ್ಬೇಕಲ್ಲ ಅಂದಾಗ.